ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ಥೀಮ್ ಮೂವಿದು ಥೀಮ್
ಥೀಮ್ ತುಂಬ ಚೆನ್ನಾಗಿದೆ. ರೈತರ ಥೀಮ್ ತುಂಬ ಚೆನ್ನಾಗಿದೆ. Darshan action fine, super.
ಇದು ಫಸ್ಟು ತುಂಬ ಚೆನ್ನಾಗಿದೆ, ತುಂಬ ಸೂಪರ್, ಹಂಡ್ರೆಡ್ ಡೇಸ್ ಗ್ಯಾರಂಟಿ.
ಹೇಗಿದೆ? ಏನು ಇಷ್ಟ ಆಯ್ತು?
ಎಲ್ಲದೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, super, hundred days guarantee. Okay.
ಏ ಭಾಳ ಡಿಫ್ರೆಂಟಾಗಿ ಮಾಡೋರು, ಭಾಳ ಡಿಫ್ರೆಂಟಾಗಿ ಮಾಡೋರು. ಫೈಟು ಸೂಪರ್ ಫೈಟು, ಆ ಫೈಟ್ ಸೂಪರ್ ಆಗಿದೆ. ಆಮೇಲೆ ಸಾಂಗ್ಸು ಯಾವುದು ಒಂದು ಸೀನು ಮಿಸ್ ಮಾಡೋಂಗಿಲ್ಲ, ಒಂದು ಸೀನು ಮಿಸ್ ಮಾಡೋಂಗಿಲ್ಲ, ಸೂಪರ್ ಆಗಿದೆ. ಡಿಫ್ರೆಂಟಾಗಿ ಮಾಡೋರೆ, ಭಾಳ ಚೆನ್ನಾಗಿ ಮಾಡೋರೆ. ಎಲ್ಲ meaningful film, really repeatedly we can see.
ಬೆಂಕಿ ಮೂವಿ ಮೂವಿ ಮಾತ್ರ ಸಖತ್ತಾಗೈತೆ.
ಈ ಜಾತಿ ಬಗ್ಗೆ ಎಲ್ಲ ತೋರಿಸಿದ್ರಲ್ಲ, ಹೆಂಗೆ?
ನೋಡ್ಬೇಕಣ್ಣ, ಜಾತಿ ಜಾತಿ ಅನ್ನೋರೆಲ್ಲ ಬಂದು ನೋಡ್ಬೇಕು ಮೂವಿನ. ಮೂವಿ ಮಾತ್ರ ಸೂಪರ್ ಆಗೈತೆ.
ಸರ್, ಜಾತಿ ಬಗ್ಗೆ ತೋರಿಸಿದಾರಲ್ಲ?
ಈಗ ಜಾತಿ ಅದು ಎಲ್ಲಿದ್ದ, ಅದು ಇವಾಗೆಲ್ಲ ಎಲ್ಲ ಮೊದಲೇ ಇತ್ತು, ಇವಾಗೆಲ್ಲ ಕಮ್ಮಿ ಆಗಿದೆಯಲ್ಲ. ಆ ಥರದ್ದೇನು ಅಷ್ಟೊಂದು ಇದಿಲ್ಲ. ಇದೆಲ್ಲ ಶತಮಾನ ಓಲ್ಡ್ ಫಿಲಮ್ ತಾನೇ, ಚೆನ್ನಾಗಿದೆ ಮೇಡಮ್, ಸೂಪರ್ ಫಿಲಮ್. ಕಂಡ ಅವನ ಹೆಸರಿಗೆ ಓಡುತ್ತೆ, ಯಾರಿಗೆ ಅವನ ಹೆಸರಿಗೆ ಓಡುತ್ತೆ. ಅವನ ಫೈಟಿಂಗ್ ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್?
ಏನು ಇಷ್ಟ ಆಯ್ತು? ರೈತರ ಬಗ್ಗೆ ಹೇಳಿದ್ದಾರೆ, ಕಾಸ್ಟ್ ಬಗ್ಗೆ ಹೇಳಿದ್ದಾರೆ, ಚೆನ್ನಾಗಿದೆ.
ಜಾತಿ ಬಗ್ಗೆ ಎಲ್ಲ ತೋರಿಸಿದಾರಲ್ಲ,
ಚೆನ್ನಾಗಿದೆ.
ಜಾತಿ ಬಗ್ಗೆ ತುಂಬ ಚೆನ್ನಾಗಿದೆ.
ಕಾನ್ಸೆಪ್ಟ್ ಹೊಸ ಥರ ಟ್ರೈ ಮಾಡಿದ್ದಾರೆ.
ಹೊಸದಾಗಿ ಟ್ರೈ ಮಾಡಿದ್ದಾರೆ, ಎಲ್ರಿಗೂ ಇಷ್ಟ ಆಗುತ್ತೆ, ಬಂದು ನೋಡಿ. ಹಂಡ್ರೆಡ್ ಡೇಸ್ ಪಕ್ಕ.
ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಡಿ ಬಾಸೇ ಇಷ್ಟ ನಮಗೆ.
ಫೈಟಿಂಗ್ ಎಲ್ಲ ಹೇಗಿದೆ?
ಫೈಟಿಂಗ್ ಎಲ್ಲ ಮಸ್ತಾಗಿದೆ.
ಜಾತಿ ಬಗ್ಗೆ ಎಲ್ಲ ತೋರಿಸಿ ಹೊಸ
ಜಾತಿ ಬಗ್ಗೆ ಮಸ್ತಾಗಿ ತೋರಿಸಿದ್ದಾರೆ ಬ್ರೋ.
ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ.
ಹಾಂ, ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ಎಲ್ಲ ಮಸ್ತಾಗಿದೆ.
ಚೆನ್ನಾಗಿದೆ, ಒಳ್ಳೆ ಸ್ಟೋರಿ, Darshan acting super. ಫಸ್ಟ್ನೇ ಸಿನಿಮಾ ಅನ್ಸೋದೇ ಇಲ್ಲ ಮಹಾಲಕ್ಷ್ಮಿ ಮಗಳದು, ಅನುರಾಧ ಅವ್ರದ್ದು ತುಂಬ ಚೆನ್ನಾಗಿದೆ.
ಜಾತಿ ಬಗ್ಗೆ ತೋರಿಸಿದಾರಲ್ಲ, ನಿಮ್ಮ
ಮುಂಚೆ ಇತ್ತು ಅನ್ಕೊತೀನಿ, ಈಗ ತುಂಬ ಕಮ್ಮಿ ಆಗಿದೆ. ನನಗೆ ಅಷ್ಟೊಂದು ಕಾಣಲ್ಲ ಈಗ, ಹಿಂದೆ ಇರ್ಬೋದು, ಈಗ ಈಗೇನು ಅಷ್ಟೊಂದಿಲ್ಲ ಅನ್ಕೊತೀನಿ. ಬಟ್ ತುಂಬ ಚೆನ್ನಾಗಿದೆ ಮೂವಿ, ನೋಡ್ಬೋದು.
ಮ್ಯಾಮ್, ನಿಮಗೆ?
ಸೂಪರ್ ಸರ್.
ತುಂಬ ಇಷ್ಟ ಆಯ್ತು?
ಇಷ್ಟ ಆಯ್ತು.
ಇದೆ ಸರ್, ಸೂಪರ್ ಆಗಿದೆ ಸರ್. darshan ಆಕ್ಟಿಂಗ್ ಮಾಡಿರೋದೆಲ್ಲ ಇಷ್ಟ ಆಗಿದೆ ಸರ್.
ಸರ್, ಜಾತಿ ಬಗ್ಗೆ ಫಸ್ಟ್ ಟೈಮ್ ತೋರಿಸಿದ್ದಾರೆ.
ಚೆನ್ನಾಗಿದೆ ಸರ್.
ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ.
ಹಾಂ ಹೌದು ಸರ್, ಸೂಪರ್ ಆಗಿದೆ ಸರ್. ಹೌದು, ಚೆನ್ನಾಗಿದೆ ಸರ್.
ಫೈಟಿಂಗ್ ಎಲ್ಲ ಹೇಗಿದೆ ಸರ್?
ಸೂಪರ್ ಆಗಿದೆ ಸರ್.
ಆರಾಧನಾ ಮ್ಯಾಮ್ ಆಕ್ಟಿಂಗ್ ಎಲ್ಲ ಹೇಗಿದೆ?
ಸೂಪರ್ ಆಗಿದೆ ಸರ್. ಶ್ರುತಿ ಮೇಡಮ್ದು ಚೆನ್ನಾಗಿದೆ ಸರ್. Thank you sir.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. Hundred days guarantee.
Ma'am, Shruti ma'am ಅವರು ಹೇಗಿದೆ ಆಕ್ಟಿಂಗ್ ಎಲ್ಲ?
ಚೆನ್ನಾಗಿತ್ತು.
ಮ್ಯಾಮ್, ಮಹಾಲಕ್ಷ್ಮಿ ಆಕ್ಟಿಂಗ್
ಚೆನ್ನಾಗಿದೆ ಸರ್, ಅವ್ರದ್ದು ತುಂಬ ಚೆನ್ನಾಗಿತ್ತು. ಹಂಡ್ರೆಡ್ ಡೇಸ್ ಅಂತ ಗ್ಯಾರಂಟಿ.
ಫಸ್ಟ್ ಟೈಮ್
ಇಲ್ಲ, ಚೆನ್ನಾಗಿ ಅನಿಸ್ತಾ ಇದೆ, ಅವ್ರು ಚೆನ್ನಾಗೇ ಮಾಡಿದ್ದಾರೆ. ಹೌದೌದು, ಒಂಥರ ಹೀರೋಯಿನ್ ಮಗಳು ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಏನೂ ಇಲ್ಲ, ಬಟ್ ತುಂಬ ಸಾಧಾರಣವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನು ಇಷ್ಟ ಆಯ್ತು ಬ್ರದರ್ ನಿಮಗೆ?
ಆ್ಯಕ್ಷನ್.
darshan ಆಕ್ಟಿಂಗ್ ಇಷ್ಟ?
ಆ್ಯಕ್ಷನ್, ಡೈಲಾಗ್
ಫೈಟಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಮ್ಯೂಸಿಕ್ ಎಲ್ಲ ಹೇಗಿದೆ ಸರ್?
ಮ್ಯೂಸಿಕ್ಕು ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ, ಆರಾಮ್ ನೋಡ್ಬೋದು.
Thanks brother, ಹೇಗಿದೆ?
ಹಾಂ, ಚೆನ್ನಾಗಿತ್ತು ಮೂವಿ.
ಆಯ್ತು ಸರ್.
ಫಸ್ಟ್ ಟೈಮ್ ಹೊಸ ಥರ ಪ್ರಯತ್ನ ಮಾಡಿದ್ರು darshan ಸರ್.
ಹೌದು ಹೌದು.
ಜಾತಿ ಬಗ್ಗೆ.
ಹೌದು, ಜಾತಿ ಜಾತಿ ಅನ್ನೋರು ಈ ಫಿಲಮ್ ನೋಡಬೇಕು, ಗೊತ್ತಾಗುತ್ತೆ ಅವ್ರಿಗೇನಂತ.
Thanks ma'am, ಹೇಗಿತ್ತು ಮೂವಿ?
ಮೂವಿ ಚೆನ್ನಾಗಿತ್ತು, ಇನ್ಫಾರ್ಮೇಷನ್ ಇತ್ತು. ಈಗಿನ ಕಾಲದ ಮಕ್ಕಳಿಗೆ ಇದೆಲ್ಲ ಇಷ್ಟೊಂದು ಇನ್ಫಾರ್ಮೇಷನ್ ಗೊತ್ತಿರಲ್ಲ. ಅಟ್ಲೀಸ್ಟ್ ಮೂವಿ ನೋಡೋದ್ರಿಂದ ಚೇಂಜಸ್ ಆಗುತ್ತೆ. ಸೊ ಮೂವಿ ಒಂದು ಒಳ್ಳೆ ಗುಡ್ ಚೇಂಜಸ್ ತರುತ್ತೆ ಸೊಸೈಟಿಗೆ.
ಆರಾಧನಾ ಮ್ಯಾಮ್ ಆಕ್ಟಿಂಗ್ ಹೇಗೆ?
ಚೆನ್ನಾಗಿತ್ತು, ಹೊಸಬ್ರು ಚಾನ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿತ್ತು. ಹ್ಞೂ.